ಕಾಲೇಜಿನ ಬೋಧಕರು, ಪ್ರಾಂಶುಪಾಲರು ಅವರೆಲ್ಲರೂ ಸಹ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶಿವಮೊಗ್ಗದ ಹವ್ಯಾಸಿ ರಂಗತಂಡಗಳ ಕಲಾವಿದರು ಸಹ ಆಗಮಿಸಿದ್ದೀರಿ, ಮತ್ತು ಸಾರ್ವಜನಿಕರು ಆಗಮಿಸಿದ್ದೀರಿ, ಮತ್ತು ಮುಂದಿನ ನಾಟಕವನ್ನು ಅಭಿನಯಿಸಿರುವ ಕಲಾವಿದರು ಎಲ್ಲರೂ ಸಹ ಬಂದಿದ್ದೀರಿ. ಎಲ್ಲರನ್ನೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈಗ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನೀವು ನೋಡಲಿರುವ ನಾಟಕ ಬಾರಮ್ಮ ಭಾಗೀರಥಿ. KY Narayanaswamy ಅವರು ಬರೆದಂಥ ಈ ನಾಟಕವನ್ನು ಮಾನಸ ಸಂತೋಷ್ ಅವರು ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ನ ವಿದ್ಯಾರ್ಥಿನಿಯರಿಗೆ ಕಲಿಸ್ಕೊಟ್ಟಿದ್ದಾರೆ. ಸರಿಸುಮಾರು 20 ದಿನಗಳ ಕಾಲ ಕಾಲೇಜಿನಲ್ಲಿ ಒಂದು ರಂಗಶಿಬಿರದ ರೀತಿಯಲ್ಲೇ ಮಾಡಿ ಪ್ರತಿದಿನ ಕಾಲೇಜಿಗೆ ಹೋಗಿ ಕಾಲೇಜಿನ ಪ್ರಾಂಶುಪಾಲರು, ಬೋಧಕರ ಸಹಕಾರದಿಂದ ಆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನು ಪಡೆದು, ಸಮಯಾವಕಾಶವನ್ನು ಪಡೆದು ಮತ್ತು ಸ್ಥಳಾವಕಾಶವನ್ನು ಸಹ ಪಡೆದು ಆ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರಿಗೆ ನಾಟಕವನ್ನು ಕಲಿಸಿದ್ದಾರೆ. ಬಾರಮ್ಮ ಭಾಗೀರಥಿ ಒಂದು ಜಾನಪದ ಕಥೆಯನ್ನು ಆಧರಿಸಿದಂಥ ನಾಟಕ. ಮುಂದಿನ ನಾಟಕವನ್ನು ಅಭಿನಯಿಸಿರುವ ವಿದ್ಯಾರ್ಥಿಗಳು ಸಹ ಇದ್ದೀರಿ. ದಯವಿಟ್ಟು ಈ ನಾಟಕವನ್ನು ನೀವು ವೀಕ್ಷಣೆ ಮಾಡಿ ಈ ನಾಟಕದ ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡಿ ಅಂತ ಹೇಳ್ತಾ, ಇದು ರಂಗದಸರಾ ಕಾರ್ಯಕ್ರಮದಲ್ಲಿ ನಾವು ಕಾಲೇಜು ರಂಗೋತ್ಸವ ಅನ್ನುವಂಥ ಒಂದು ಯೋಜನೆಯನ್ನು ಮಾಡಿದ್ದೀವಿ. ಶಿವಮೊಗ್ಗದ ಒಟ್ಟು 12 ಕಾಲೇಜುಗಳಲ್ಲಿ ನಮ್ಮ ಚಟುವಟಿಕೆ ನಡೀತಾ ಇದೆ. ಅದೇ ರೀತಿ 3 ಕಾಲೇಜುಗಳಲ್ಲಿ ನಾವು ನಾಟಕವನ್ನು ಕಲಿಸ್ತಾ ಇದ್ದೀವಿ. ಇನ್ನು 4 ಕಾಲೇಜುಗಳಲ್ಲಿ ನಾವು ಬೀದಿ ನಾಟಕ ಕಲಿಸ್ತಾ ಇದ್ದೀವಿ. ಇನ್ನು 5 ಕಾಲೇಜುಗಳಲ್ಲಿ ರಂಗ ಉಪನ್ಯಾಸವನ್ನು ಮಾಡಿದ್ವಿ. 3 ಕಾಲೇಜುಗಳಲ್ಲಿ ಏನು ನಾಟಕವನ್ನು ಕಲಿಸಿದ್ವಿ, ಆ 3 ನಾಟಕಗಳು ಸಹ ಇವತ್ತಿನ ದಿನ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲರೂ ಸಹ ಇಲ್ಲಿ ಅಭಿನಯಿಸುವಂಥ ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಮತ್ತು ಮಹಾನಗರ ಪಾಲಿಕೆ ಆಯೋಜನೆ ಮಾಡ್ತಾ ಇರತಕ್ಕಂಥ ಇವತ್ತಿನಿಂದ 7 ದಿನಗಳ ಕಾಲ, ಇವತ್ತು ಮತ್ತು ನಾಳೆ ಸುವರ್ಣ ಸಂಸ್ಕೃತಿ ಭವನದಲ್ಲಿ, ಇನ್ನು ಉಳಿದ 5 ದಿನ ಕುವೆಂಪು ರಂಗಮಂದಿರದಲ್ಲಿ ರಂಗದಸರಾ ಕಾರ್ಯಕ್ರಮದ ಹಲವು ಕಾರ್ಯಕ್ರಮಗಳು ನಡೀತಾ ಇದೆ. ತಾವೆಲ್ಲರೂ ಸಹ ಇಲ್ಲಿ ಪ್ರೇಕ್ಷಕರಾಗಿ ಬಂದು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೋರ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನೀವು ನೋಡಲಿದ್ದೀರಿ ನಾಟಕ ಬಾರಮ್ಮ ಭಾಗೀರಥಿ, ನಿರ್ದೇಶನ ಮಾನಸ ಸಂತೋಷ್, ರಚನೆ KY Narayanaswamy, ಅಭಿನಯಿಸುವ ಕಲಾವಿದರು ಸರ್ಕಾರಿ ಮಹಿಳಾ ಪಾಲಿಟೆಕ್ನಿಕ್ ಶಿವಮೊಗ್ಗ.
ಅಮಾಸೆ ದಿನದಲ್ಲಿ ಸರಿಹೊತ್ತು ಇರುಳಲ್ಲಿ, ಅಮಾಸೆ ದಿನದಲ್ಲಿ ಸರಿಹೊತ್ತು ಇರುಳಲ್ಲಿ, ದುಃಖಿಸುವಳಾರೋ ಮುತ್ತೈದೆಯು, ದುಃಖಿಸುವಳಾರೋ ಮುತ್ತೈದೆಯು, ಬಿಟ್ಟಾಳೋ ಬಿರಬಿರನೆ ನಡೆದಾಳೋ, ಕಣ್ಣೀರ ಬಿಟ್ಟಾಳೋ ಬಿರಬಿರನೆ ನಡೆದಾಳೋ.
ಏ ನಿಲ್ಲು, ಯಾರ್ ನೀನು? ಈ ಸರಿ ಹೊತ್ತಲ್ಲಿ ಸಂಚಾರ ಮಾಡ್ತಿರೋ ನೀನು ಗಾಳಿನೋ ಧೂಳಿನೋ, ಪ್ರೇತವೋ ಪಿಶಾಚಿಯೋ, ಅಥವಾ ದಿಕ್ಕೆಲ್ಲ ದೇವ್ರೋ?
ನಾನು ದೆವ್ವವೂ ಅಲ್ಲ, ಭೂತವೂ ಅಲ್ಲ. ಈ ಊರನ್ನು ಬಿಟ್ಟು ದೇಶಾಂತರ ಹೋಗ್ತಿರೋ ತಪ್ಪಲಿ ಹೆಣ್ಣುಮಗಳು.
ನಿನ್ನ ಹೆಸರೇನು? ಯಾವ ಕುಲದವಳು? ನಿನಗೆ ಒದಗಿ ಬಂದಿರುವ ಕಷ್ಟವಾದ್ರೂ ಏನು?
ನೀನೇನೋ ಅರ್ಸೋನೋ ತೀರ್ಸೋನೋ, ನಾನು ಮಲ್ಲನಗೌಡನ ಕಿರಿಸೊಸೆ. ಬದುಕಿದ್ದಾಗ ಭಾಗೀರಥಿ ಅಂತ ಕರಿತಾ ಇದ್ರು.
ಯಾವ ಭಾಗೀರಥಿ? ಏನ್ ನಿನ್ ಕತೆ?
ನಾನು ಮಲ್ಲನಗೌಡನ ಕಿರಿಸೊಸೆ. ಊರಿಗೆ ಬರಗಾಲ ಬಂದಾಗ ನನ್ ಮಾವ ಕೆರೆ ಕಟ್ಸಿದ್ರು. ಅಲ್ಲಿ ಗಂಗಮ್ಮನೂ ಬಂದ್ಲು. ಆದ್ರೆ ಬಂದವಳು ಸುಮ್ನಿರ್ಲಿಲ್ಲ.
ಏನ್ ಮಾಡಿದ್ಲು?
ಗೌಡ, ಗೌಡ, ಏ ನನ್ನ ಮರ್ತ್ಬಿಟ್ಟಿದ್ಯಾ ಅನ್ಸುತ್ತೆ.
ಯಾರ್ ತಾಯಿ ನೀನು ಈ ಸರಿ ಹೊತ್ತಲ್ಲಿ?
ನಾನು ಗಂಗೆ.
ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ.
ನನ್ನ ಮಾತ ಕೇಳೆ ಗಂಗವ್ವ, ನೀ ಒಡೆದೋಗ ಬ್ಯಾಡೆ ನನ್ನವ್ವ. ನನ್ನ ಮಾತ ಕೇಳೆ ಗಂಗವ್ವ, ನೀ ಒಡೆದೋಗ ಬ್ಯಾಡೆ ನನ್ನವ್ವ.
ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ.
1000 ಕುರಿ 1000 ಕೋಳಿ ಚರಗಚ್ಚಲ್ಲೇನೆ ಗಂಗವ್ವ. 1000 ಕುರಿ 1000 ಕೋಳಿ ಚರಗಚ್ಚಲ್ಲೇನೆ ಗಂಗವ್ವ. ನೀ ಒಡೆದೋಗ ಬ್ಯಾಡೆ ನನ್ನವ್ವ, ನೀ ಒಡೆದೋಗ ಬ್ಯಾಡೆ ನನ್ನವ್ವ.
ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ.
ಒಡೆದೋಗ ಬ್ಯಾಡೆ ಸಡಗರದ ಗಂಗವ್ವ, ಒಡೆದೇಳೆ ನಿನ್ನ ಒಳ ಮಾತ. ಒಡೆದೋಗ ಬ್ಯಾಡೆ ಸಡಗರದ ಗಂಗವ್ವ, ಒಡೆದೇಳೆ ನಿನ್ನ ಒಳ ಮಾತ.
ಭಾಷೆ ಕೊಟ್ಟ ಮೇಲೆ ಮೋಸ ಮಾಡಲ್ಲಂತ ಸತ್ಯ ಮಾಡೋ ಗೌಡ ನನ್ನ ಕೂಡ. ಭಾಷೆ ಕೊಟ್ಟ ಮೇಲೆ ಮೋಸ ಮಾಡಲ್ಲಂತ ಸತ್ಯ ಮಾಡೋ ಗೌಡ ನನ್ನ ಕೂಡ. ನೀ ಸತ್ಯ ಮಾಡೋ ಗೌಡ ನನ್ನ ಕೂಡ, ನೀ ಸತ್ಯ ಮಾಡೋ ಗೌಡ ನನ್ನ ಕೂಡ.
ನನ್ನಾಣೆ ನಿನ್ನಾಣೆ ಹೆತ್ತ ತಾಯಿಯಾಣೆ, ನನ್ನಾಣೆ ನಿನ್ನಾಣೆ ಹೆತ್ತ ತಾಯಿಯಾಣೆ, ಭಾಷೆ ತಪ್ಪೋದಿಲ್ಲ ಗಂಗವ್ವ, ನಾ ಭಾಷೆ ತಪ್ಪೋದಿಲ್ಲ ಗಂಗವ್ವ, ನಾ ಭಾಷೆ ತಪ್ಪೋದಿಲ್ಲ ಗಂಗವ್ವ.
ತೂಗು ಮಂಚದ ಮೇಲೆ ತೂಗುತ್ತಲಿರುವಾಕಿ, ತೂಗು ಮಂಚದ ಮೇಲೆ ತೂಗುತ್ತಲಿರುವಾಕಿ, ನಿನ್ನ ಮುದ್ದು ಸೊಸೆಯ ಕೊಡ ಹೋಗೋ, ಮುದ್ದು ಕೆಂಚೌನ ಕೊಡ ಹೋಗೋ, ನಿನ್ನ ಮುದ್ದು ಕೆಂಚೌನ ಕೊಡ ಹೋಗೋ.
ಮಗಳು ಮಲಕೌನ ಕೊಡುವೆ ದೇವಿ ಕೇಳೆ, ಮಗಳು ಮಲಕೌನ ಕೊಡುವೆ ದೇವಿ ಕೇಳೆ, ಚಿಕ್ಕಾವು ಚಪ್ನ ಕೊಡುವೆ ತಾಯಿ ಕೇಳೆ, ಚಿಕ್ಕಾವು ಜಪ್ನ ಕೊಡುವೆ ತಾಯಿ ಕೇಳೆ. ಮಡದಿ ಮಲ್ಲಿಗೆ ಕೊಡುವೆ ದೇವಿ ಕೇಳೆ, ಮಡದಿ ಮಲ್ಲಿಗೆ ಕೊಡುವೆ ದೇವಿ ಕೇಳೆ. ನನ್ನ ಪ್ರಣವ ತಗೋ ತಾಯಿ ಕೇಳೆ, ನನ್ನ ಪ್ರಣವ ತಗೋ ತಾಯಿ ಕೇಳೆ. ನಾನೇ ಮದಗ ಧುಮುಕುವೆ ದೇವಿ ಕೇಳೆ, ನಾನೇ ಮದಗ ಧುಮುಕುವೆ ದೇವಿ ಕೇಳೆ. ಮುದ್ದು ಸೊಸೆಯ ಕೊಡಲಾರೆ ತಾಯಿ ಕೇಳೆ, ನನ್ನ ಕೆಂಚೌನ ಕೊಡಲಾರೆ ತಾಯಿ ಕೇಳೆ.
ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ. ನನ್ನಾಣೆ ನಿನ್ನಾಣೆ ಹೆತ್ತ ತಾಯಿ ಆಣೆ, ನನ್ನಾಣೆ ನಿನ್ನಾಣೆ ಹೆತ್ತ ತಾಯಿ ಆಣೆ, ಎಲ್ಲೈತು ಗೌಡ ನಿನ್ನಾಣೆ, ನನ್ನಾಣೆ ನಿನ್ನಾಣೆ ಹೆತ್ತ ತಾಯಿ ಆಣೆ, ಎಲ್ಲೈತು ಗೌಡ ನಿನ್ನಾಣೆ. ಭಾಷೆ ಕೊಟ್ಟ ನಿನ್ನ ಮಾದಾಣೆ, ಭಾಷೆ ಕೊಟ್ಟ ನಿನ್ನ ಮಾದಾಣೆ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ.
ಎಂದು ಹುಸಿಯ ನುಡಿಯೋಳಲ್ಲ ದೇವಿ ಕೇಳೆ, ಮಾತಾ ಮೀರಿ ನಡೆಯೋಳಲ್ಲ ತಾಯಿ ಕೇಳೆ, ಮಾತಾ ಮೀರಿ ನಡೆಯೋಳಲ್ಲ ತಾಯಿ ಕೇಳೆ. ಚೊಚ್ಚಲ ಬಸುರಿ ನನ್ನ ಸೊಸೆ ದೇವಿ ಕೇಳೆ, ಚೊಚ್ಚಲ ಬಸುರಿ ನನ್ನ ಸೊಸೆ ದೇವಿ ಕೇಳೆ. ಚಿತ್ತಾರದ ಗೊಂಬೆ ಹಂಗೆ ಕೊಡಲೆ ತಾಯಿ ಕೇಳೆ, ಚಿತ್ತಾರದ ಗೊಂಬೆ ಹಂಗೆ ಕೊಡಲೆ ತಾಯಿ ಕೇಳೆ.
ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ, ಒಡೆದೋಗುತ್ತೀನಿ ಅರ್ಗಾಗೋ 67ರಲ್ಲಿ ತೆಗೆಸೋಗೋ.
ಭಾಷೆ ಕೊಟ್ಟು ತಪ್ಪೋನಲ್ಲ ದೇವಿ ಕೇಳೆ, ಮಾತು ಕೊಟ್ಟು ಕದಿಯೋನಲ್ಲ ತಾಯಿ ಕೇಳೆ, ಮಾತು ಕೊಟ್ಟು ಕದಿಯೋನಲ್ಲ ತಾಯಿ ಕೇಳೆ. ಸುತ್ತಲ ಸೀಮೆ ಉಳಿಸೋದಕ್ಕೆ ದೇವಿ ಕೇಳೆ, ಸುತ್ತಲ ಸೀಮೆ ಉಳಿಸೋದಕ್ಕೆ ದೇವಿ ಕೇಳೆ. ಮುದ್ದು ಸೊಸೆಯ ಬಲಿಯ ಕೊಡುವೆ ತಾಯಿ ಕೇಳೆ, ನನ್ನ ಕೆಂಚೌನ ಬಲಿಯ ಕೊಡುವೆ ತಾಯಿ ಕೇಳೆ, ಮುದ್ದು ಕೆಂಚೌನ ಬಲಿಯ ಕೊಡುವೆ ತಾಯಿ ಕೇಳೆ.
ಅಂದ್ರೆ ಕೆರೆಗೆ ಆಹಾರವಾದ ಪುಣ್ಯವಂತೆ ನೀನೇನು?
ಹೌದು, ಆ ನತದೃಷ್ಟೇ ನಾನೇ.
ಅಮ್ಮ, ನಿನ್ ಕಣ್ಣು ನನ್ನ ಮುದಿ ಕಣ್ಣು ಪುಣ್ಯ ಪಡ್ಕಂಡ್ವು.
ಕಿರಿ ವಯಸ್ಸಿನಲ್ಲಿ ಎಂಥ ದೊಡ್ಡ ತ್ಯಾಗ ಮಾಡ್ದೆ ತಾಯಿ.
ಏನ್ ಮಾಡಿದ್ರೆ ಏನ್ ಬಂತು ಉಪಯೋಗ? ತ್ಯಾಗ ಮಾಡ್ದವ್ರಿಗೆ ದೇಶಾಂತರ ಹೋಗುವಂತ ಗತಿ ಬಂತು.
ಯಾಕ್ ತಾಯಿ, ಏನಾಯ್ತು? ನರ ಮನುಷ್ಯರಾಗಿ ಹುಟ್ಟಿ ದೇವತೆ ಆದೆ ನೀನು. ದೇವರಾಗಿ ಹುಟ್ಟಿದ್ರೂನು ಮನುಷ್ಯನಿಗಿಂತ ಕಡೆಯಾಗಿ ಹೋದೆ ನಾನು. ಕಾಲ ಕೆಟ್ಟೋಯ್ತು, ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ.
ಆಗ್ಬಾರ್ದ್ ಅನ್ಯಾಯ ಆಗ್ತಿದ್ರೆ ಎಷ್ಟ್ ದಿನ ಅಂತ ಸಹಿಸ್ಕೊಂಡು ಹೋಗೋದು. ಕಣ್ಣಾಗಿನ್ ಕನ್ಸು ಕೈಗ್ ಬರೋ ಮುನ್ನ ಕೆರೆಗೆ ಹಾರ ಕೊಟ್ರು, ದೇವತೆ ಅಂದ್ರು, ಪೂಜೆ ಮಾಡಿದ್ರು. ಆದ್ರೆ ಎಚ್ಚರಾಗಿ ನೋಡಿದ್ರೆ ಎಲ್ಲಾ ಅದ್ಲು ಬದ್ಲು. ನನ್ನ ಗಂಡ ನನ್ನ ಬಿಟ್ಟಿರಲಾರ್ದ ಬಂದು ಜೊತೆಗಿದ್ದ.
ಅಂತದ್ದು ಏನಾಯ್ತು ತಾಯಿ?
ಏನಂತ ಹೇಳಪ್ಪ ನನ್ ಕಷ್ಟನ? ಕೆರೆ ತುಂಬಲಿ ಬಿಡ್ಲಿ, ಒಂದ್ ಬಾರಿ ಗಂಗೆ ಪೂಜೆ ಮಾಡೋರು. ಊರ್ ಬೀಳ್ದಂಗೆ ಕೆರೆ ಸುತ್ತ ಕಾವ್ಲಂಗಿದ್ ರೈತ್ರೆ ಕೆರೆ ಅಂಗ್ಲಾವ ಒತ್ತುವರಿ ಮಾಡ್ತಾ ಬಂದ್ರು. ಸಮುದ್ರದಂಗಿದ್ ಕೆರೆ ಅಂಗೈಯಗ್ಲ ಆಗ್ಯದ. ಕೊಡ್ಬಾರ್ದ್ ಹಿಂಸೆ ಕೊಟ್ರು. ಊರಾಗಿನ್ ಚರಂಡಿ ಗಲೀಜ್ನೆಲ್ಲ ಕೆರೆಗೆ ಹಾಕಿದ್ರು. ಅವರ ಜಮೀನಿಗೆಲ್ಲ ಯದ್ವಾ ತದ್ವಾ ಸೀಮೆ ಗೊಬ್ಬರ ಹಾಕಕ್ ಶುರು ಮಾಡ್ಕೊಂಡು ನನ್ ಕೆರೆ ನೀರೆಲ್ಲ ವಿಷ ಮಾಡ್ಬಿಟ್ರಪ್ಪ. ಇಟ್ಕೆ ಮಾಡಕ ಅಂತ ಕೆರೆನಾಗ ಬೆಂಕಿ ಹಾಕಿದ್ರು. ಕೆರೆಗ್ ನೀರ್ ಬರೋ ಹಳ್ಳ ಕೊಳ್ಳಗಳನ್ನೆಲ್ಲ ಮುಚ್ಚಿದ್ರು. ನನ್ನನ್ನಷ್ಟೇ ಅಲ್ಲ, ನನ್ ಮೇಲೆ ಕೆಳಗಿದ್ದ ನನ್ ಎಲ್ಲಾ ಅಕ್ಕ ತಂಗಿರ್ನು ಹಿಂಗೆ ತೀರ್ಸ್ಬಿಟ್ಟವ್ರೆ. ಅದಕ್ಕೆ ಈ ಅನಾಚಾರನ ನೋಡಕ್ಕಾಗ್ದೆ ನನ್ ಗಂಡ
ಈ ಊರನ್ನ ಬಿಟ್ಟು ದೇಶಾಂತರ ಹೋಗೋಣ ನಡಿ
ಅಂದ್ರು. ಆದ್ರೆ ನಾನೇ ತಡ್ದೆ. ನಾವ್ ಹೋದ್ರೆ ಗಂಗವನು ಇಲ್ಲಿ ನಿಲ್ಲಕ್ಕಿಲ್ಲ, ಜೀವಗಳು ಪಡ್ಬಾರ್ದ್ ಕಷ್ಟ ಪಡ್ತವೆ, ಹಳ್ಳ ಕೊಳ್ಳ ಬಾವಿ ಕುಂಟೆಗಳು ಬತ್ತೋಯ್ತವೆ ಅಂತೇಳಿ ನಾನೇ ಅಡ್ಡ ಹಾಕ್ದೆ. ಹಾ, ಮೊನ್ನೆ ಗೌಡ್ರ ಮನ್ಯಾಗ ಪಂಚಾಯ್ತಿ ಆಯ್ತಂತ. ಜ್ಯೋತಿಯಮ್ಮನವರು ಸಂಚಾರಕ್ ಬಂದವರು ಭಾಗೀರಥಿ ನಿನ್ನ ಬಟಾ ಬಯಲು ಮಾಡ್ತಾರಂತಲೇ, ಕೆರೆ ಹಾಳು ಬಿಡ್ತಾರಂತಲೇ ಅಂತ ಅಳ್ತಾ ಹೇಳಿದ್ರು. ಈ ಮಾತ್ ಕೇಳಿದ್ಮೇಲೆ ಕೆರೆ ಸಾಯೋದ್ ನೋಡ್ಕೊಂಡು ಹೆಂಗಿರ್ಲಿ? ಅದಕ್ಕೆ ದೇಶಾಂತರ ಹೊಂಟಿದೀನಿ
ಹುಟ್ಟಿದೂರು ಕಡೆ ಸಾರಿ ನೋಡ್ಕೊಂಡ್ ಬರ್ತೀನಿ, ನೀನ್ ಹೋಗಿ ಹೊಳೆ ತವ ಇರು
ಅಂದ್ರು ನಮ್ ಯಜಮಾನ್ರು.
ಭಾಗೀರಥಿ, ಭಾಗೀರಥಿ, ಓ ನೀನ್ ಇಲ್ಲಿದೀಯಾ?
ಉಳಿಯಾರ ಕೆಂಚವ್ವ, ಮದಗದ ಗಂಗವ್ವ, ಹೊಸಕೋಟೆ ಮಲ್ಲವ್ವ, ಈ ಎಲ್ಲಾ ತಾಯಿಗಳು ಹಿಂಗೆ ಕೆರೆ ತೋರ್ದು ಹೋದ್ರು. ಅವರಿಂದೇನೆ ಗಂಗಮ್ಮನು ಹೊಂಟೋದ್ಲು. ಆ ಕೆರೆಗಳು ಬಂಜೆ ಆದ್ವು. ಇಂದು ಕಲ್ಲನ್ ಕೆರೆಗೂ ಅದೇ ಗತಿ ಬಂತೆ ತಾಯಿ.
ಅಲ್ಲಪ್ಪ, ನೀನ್ ನೋಡಿದ್ರೆ ತುಂಬಾ ಹಳಬಂತರ ಕಾಣ್ತೀಯ. ಈ ಅಪರಾತ್ರಿ ವೇಳಾಗ ದಾರಿ ಹೋಕರನ್ನು ಅಡ್ಡಗಟ್ಟಿಸಿ ಕಷ್ಟ ಸುಖ ಕೇಳ್ತೀಯಲ್ಲ, ಯಾರ್ ನೀನು?
ಕೆಲವರಿಗೆ ಕಾಡಿಗೆ ದೈವ ನಾನು, ಕಾಪಟ್ರಾಯ ಅಂತ ನನ್ನ ಹೆಸರು. ನನ್ ಕಣ್ಮುಂದೆನೆ ಕಾಡು ಕಣ್ಮರೆ ಆಯ್ತು. ಹುಲಿ, ನರಿ, ಜಿಂಕೆ ಎಲ್ಲಾ ಪ್ರಾಣಿಗಳು ಕಣ್ಮರೆ ಆದ್ವು. ಕಾಡೆಲ್ಲ ಹೊಲವಾದ್ವು, ಗೋವು ಗುಂಟೆಗಳು ಗದ್ದೆಗಳಾದ್ವು.
ದನಗೊಲಸಿನ ಸಪ್ಪಳ ಕೇಳಿ ಎಷ್ಟೋ ವರ್ಷ ಆಯ್ತು. ಕರುಗಳ ಕೊಳ್ಳಾಗಿನ ಗಂಟೆಗಳು ಕಿವಿನಾಗ ಇನ್ನು ಗಣಗಣ ಅಂದಂಗದೆ. ಅದೊಂದು ಕಾಲ. ಗಂಧದ ಗಮ್ಲೇನು, ದಿನಾ ಪೂಜೆನು, ಕಣ್ಣಿಗ್ ಬೇಕಾದ ಸಲುಗೇನು. ಈಗ ನೋಡಿ ಗುಡಿ ಪಾಳ್ ಬಿದ್ದದೆ. ಗಳಗಂದಾಗ ದೀಪ ಹಚ್ಚಿ ಎಷ್ಟೋ ವರ್ಷ ಆಯ್ತು. ಹೊಟ್ಟಿಗೆ ಇಟ್ಟಿಲ್ಲ, ತಲೆಗೆ ಒಂದೀಟು ಎಣ್ಣೆ ಇಲ್ಲ. ಹೆಸರುಗ ದೇವ್ರು ಹೇಳಂಗಿಲ್ಲ ಬಿಡಂಗಿಲ್ಲ. ಆದ್ರೂ ನಾನೇ ಅನುಸರಿಸ್ಕೊಂಡು ಹೋಗ್ತಿದ್ದೀನಿ. ಆದ್ರೆ ಒಂದ್ ಮಾತ್ ಗೆಪ್ತಿ ಇರ್ಲಿ, ಕಾಲ ಹಿಂಗೆ ಇರಲ್ಲ.
ಅಯ್ಯ, ಇನ್ನೇನ್ ಬೆಳಕ್ ಹರಿತಾ ಬಂತು. ಅಪ್ಪಣೆ ಆದ್ರೆ ನಾವಿನ್ ಹೊರಡ್ತೀವಿ.
ಅಮ್ಮ ಮುತ್ತೈದೆ, ಅಪ್ಪ ಮಾದೇವ, ಇವತ್ತು ಹೊತ್ತು ಮಿಂಚೋಯ್ತು. ಇಲ್ಲೇ ತಂಗಿದ್ದು ನಾಳೆ ಇಷ್ಟ ಬಂದಂಗೆ ಮಾಡಿರಂತೆ.
ಕೋಳಿ ಕೂಗಿದ ಸದ್ದು ಬೆಳಕು ಮೂಡುತ್ತಾ ಬಂತು. ಕೋಳಿ ಕೂಗಿದ ಸದ್ದು ಬೆಳಕು ಮೂಡುತ್ತಾ ಬಂತು. ಮಾಯವಾದರು ಮೂವರು ಕಲ್ಲಿನ ಗುಡಿಯೊಳಗೆ, ಮಾಯವಾದರು ಮೂವರು ಕಲ್ಲಿನ ಗುಡಿಯೊಳಗೆ.
ಈಗಿಂದೀಗ್ಲೇ ಎಲ್ರು ಪಂಚಾಯತಿ ಕಟ್ಟೆ ಸೇರ್ಬೇಕಂತ್ರ.
ಸೀರೆ ಉಡ್ಕೊಂಡಿಯಾ? ಯಾರ್ ಕೊಡ್ಸಿದ್ರು? ಹಬ್ಬಕ್ಕೆ ಅಂತ ನನ್ ಗಂಡ ಕೊಡಿಸ್ತಾ ಕಣೆ.
ಓ, ಅದಕ್ಕೆನಾ ಪಂಚಾಯತಿ ಎಲ್ರು ನೋಡ್ಲಿ ಅಂತ ಉಟ್ಕೊಂಡ್ ಬಂದಿರೋದು?
ಹಂಗೇನಿಲ್ಲ ಅಮ್ಮಿ, ಸಂಜೆ ಗುಡಿ ಹೋಗಿದ್ನಿ, ಗುಡಿಯಿಂದ ಹಂಗೆ ಬಂದೆ.
ಆಹಾ ಮಳ್ಳಿ ಸಾಕ್ ಬಿಡಮ್ಮಿ, ಗೊತ್ತು ಎಲ್ಲ.
ಏನ್ರವ ಹೆಂಗಸ್ರು ನೀವು ಬೆಳಗ್ಗಿಂದ ರಾತ್ರಿ ತನಕ ಮನೆಯಾಗೆ ಇರ್ತೀರಿ. ಅವ್ಯಾ ಕೆಲ್ಸವೂ ಗಿಪ್ಕೆ ಬರೋದಿಲ್ಲ ನಿಮ್ಗ. ಪಂಚಾಯತಿ ಅಂದ ತಕ್ಷಣ ಎಲ್ಲ ಕೆಲಸ ಗಿಪ್ಕೆ ಬರ್ತಾವಲ್ಲ ನಿಮ್ಗ.
ಏ ಸುಮ್ನಿರಜ, ನಾಳೆ ಬರ್ತಿರೋದು ನಮ್ಮ ಅಪ್ಪನ್ ಕಡೆಯವರು. ಮನೆ ಬದಿ ಚೊಕ್ಕ ಚೋರೆ ಮಾಡೋದ್ ಬೇಡನು.
ಓ ನಮ್ ಚೇರ್ಮನ್ರು ಬರ್ಲಿ ಬರ್ಲಿ.
ಓ ಚೇರ್ಮನ್.
ಓ ಏನ್ರಪ್ಪ, ನಮ್ ಗೌಡ್ರು ಇನ್ನೂ ಬಂದಿಲ್ಲೇನು?
ಅಲ್ಲಿ ಗೌಡ್ರು ಬರ್ಬೇಕು ಬರ್ಬೇಕು.
ಓ ಗೌಡ್ರು ಬಂದ್ರು, ಗೌಡ್ರು ಬಂದ್ರು.
ನಮಸ್ತೆ ಗೌಡ್ರೆ.
ಎಲ್ರು ಬಂದ್ರೇನಪ್ಪ?
ಪಂಚಾಯತಿ ಶುರು ಆಗ್ಲಿ.
ಏನಪ್ಪ ಚೇರ್ಮನ್ ಇದ್ದಕ್ಕಿದ್ದಂಗೆ ಕದ್ದಿದ್ದು?
ತಿಳಿಸ್ತೀನಿ ಇರ್ರವ್ವ. ಊರಿನ ಸಮಸ್ತರಿಗೆ ಮುಖ್ಯವಾಗಿ ತಿಳಿಸಬೇಕಾದ ವಿಷಯ ಇದು. ಊರಿನ ಅಳಿವು ಉಳಿವಿನ ಪ್ರಶ್ನೆ. ನಿಮ್ ಪಂಚಾಯತ್ನಾಗ ತೀರ್ಮಾನ ಮಾಡೋಕ್ಕೂ ಮುಂಚೆ ನಿಮ್ಮ ಅಭಿಪ್ರಾಯ ತಿಳಿಯೋಣ ಅಂತ ಕರೆದಿದ್ದು. ಏ ನೀವು ನಾಳೆ ನೀವು ಕರೆ, ನೀವು ಹೆಣ್ಣು ಮಕ್ಕಳೇ ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ.
ಅಯ್ಯ ಚೇರ್ಮನ್ ಅಪ್ಪ, ಊರಿಗೆ ಏನಾದ್ರು ಆಪತ್ ಬಂದದೇನು?
ಹೇಳಕ್ ಬಿಟ್ರೆ ತಾನೇ ಮಧ್ಯೆ ಮಧ್ಯೆ ಬಾಯಿ ಹಾಕ್ತಿದ್ರೆ.
ತಿಳಿಸ್ತೀನಿ ಇರ್ರವ್ವ, ಅವಸರ ಯಾಕೆ ಮಾಡ್ತೀರಾ? ನಾವು ವಿಚಾರ ಮಾಡ್ಬೇಕಾಗಿರೋದು ನಮ್ಮೂರ್ ಕೆರೆ ವಿಷಯ. ನಮ್ಮೂರ್ ಕೆರೆ ಆಗ ಹೆಂಗಿತ್ತು, ಇವತ್ ಹೆಂಗಾಗದ? ನಮ್ಮೂರ್ ಕೆರೆ ತುಂಬಿದ್ರ ಸಮುದ್ರ ಸಮುದ್ರದಂಗಿದ್ದದ್ದು ಇವತ್ತು ಬಿಸಿಲು ಕಾಯ್ತದ. ಇದನ್ನ ಏನ್ ಮಾಡೋಣ ಹೇಳಿ?
ನಮ್ಮೂರ್ ಕೆರೆ ವಿಷಯ ಏನು, ಎಲ್ಲಾ ಊರ್ ಕೆರೆಗಳು ಹಿಂಗೆ ಆಗಿ ಕಾಲ ಬದ್ಲಾದಂಗೆ.
ಬಿಸ್ಲು ಕಾಯ ಕೆರೆನ ಹಿಂಗ ಬಿಟ್ರ ಇನ್ನೊಂದ್ ಎರಡಷ್ಟಾಗ ಕೆರೆ ಕಟ್ಟೆನ ನುಂಗಾಕ್ತಾರೆ, ಆಮೇಲೆ ಮಶಾಣ ಆಗ್ತದಷ್ಟೇ.
ಮಶಾಣ ಅನ್ನಂಗ್ ಜ್ಞಪ್ತಿ ಬಂತ್. ಕೆರೆಯ ಮೇಲ್ಭಾಗದಲ್ಲಿ ಒಂದ್ ರವಷ್ಟು ಜಾಗ ಬಿಡ್ರಪ್ಪೋ.
ಸತ್ತೋರ್ ಬಗ್ಗೆ ಬಿಡಿ, ಬದುಕಿರೋರ್ ಬಗ್ಗೆ ಯೋಚನೆ ಮಾಡೋಣ. ಕೆರೆ ಮಗ್ಲಾಗ ಒಸಿ ಜಾಗ ಕೊಟ್ರೆ ಅಷ್ಟೇ ಮನೆನಾರು ಮಾಡ್ಬೋದಿತ್ತು.
ಏನಯ್ಯ ಮಾತಾಡ್ತಿದ್ಯಾ? ಕೆರೆನಾಗ ಸಿಗೋ ಪುಸ್ಕಟ್ಟೆ ಕಲ್ಲು ಮಣ್ಣಾಗ ಮನೆ ಕಟ್ಬಿಟ್ಟು
ನನ್ ಮಾತ್ ಕೇಳಿ, ತಾಯಂತ ಕೆರೆನ ಬಲಿ ಕೊಡಕ್ಕಾಗಲ್ಲ. ಇದ್ರಲ್ಲಿ ನನ್ ಸ್ವಾರ್ಥ ಏನಿಲ್ಲ. ನನಗೇನು ನಿಮ್ ತರ ಕೆರೆ ಕೆಳಗ ಅಚ್ಚುಕಟ್ಟು ಇಲ್ಲ. ಆದ್ರೂ ನಾನ್ ಯಾಕೆ ಕೆರೆನ ಉಳ್ಸ್ಕೋಬೇಕಂತೀನಂದ್ರೆ, ಕೆರೆ ಊರಿಗ ತಾಯಿ ಇದ್ದಂಗೆ. ತಾಯಿ ಅಂತ ಕೆರೆನ ಬಲಿ ಕೊಡಕ್ಕಾಗಲ್ಲ. ಕೆರೆ ತುಂಬೋದು ಒಂದೇ, ಕಣಜ ತುಂಬೋದು ಒಂದೇ. ಕೆರೆನ ಒತ್ತುವರಿ ಮಾಡೋರು ಯಾರೇ ಆದ್ರೂ ಸರಿ, ಕೆರೆ ಅಂಗಳವನ್ನು ಬಿಟ್ಕೊಡ್ಲೇಬೇಕಷ್ಟೇ. ಹಾ, ಇನ್ನೊಂದ್ ಮಾತು, ಗ್ರಾಮ ಪಂಚಾಯತ್ನವರು ಮುಂದೆ ಬಂದ್ರೆ ಸರ್ಕಾರದವರು ಕೆರೆ ರಿಪೇರಿಗೆ ಸಹಾಯ ಮಾಡ್ತಾರಂತೆ.
ಅದೆಂಗಾಗ್ತದೆ? ಪಾಪ ಎಷ್ಟೋ ವರ್ಷದಿಂದ ಬಡವರು ಬಗ್ಗರು ಅನುಭೋಗ ಮಾಡ್ಕೊಂಡು ಜೀವನ ಮಾಡ್ತವ್ರೆ. ಅವ್ರ ಹೊಟ್ಟೆ ಮೇಲೆ ಹೊಡಿಯೋದು ಯಾವ ನ್ಯಾಯ?
ನಾನು ನೆಲ ಮಣ್ಣು ನೆತ್ತಿಗೆ ಹೊತ್ಕೊಂಡು ಜಮೀನಾಗ ಬೋರ್ ಹೊಡ್ಸೇನಿ, ನನಗೊಂದ್ ಸ್ವಲ್ಪ ವಿಷ ಕೊಟ್ಬಿಡ್ರಪ್ಪ.
ಇಲ್ಲ ಇಲ್ಲ, ಮೊದ್ಲು ಸರ್ವೆ ಆಗ್ಬೇಕು.
ಸರ್ವೆ ಬೇಡ ಅಷ್ಟೇ.
ಸರ್ವೆ ಆಗ್ಬೇಕು ಮೊದ್ಲು.
ಯಾವುದೇ ಕಾರಣಕ್ಕೂ ಸರ್ವೆ ಬೇಡ.
ಒತ್ತುವರಿ ಮಾಡ್ಕೊಂಡವರೆಲ್ಲ ಬಡವರ ಯಾರೋ ಶ್ರೀಮಂತರ ಯಾರೋ ಅನ್ನೋದು ಇಡೀ ಊರೂರಿಗೆ ಗೊತ್ತಿದೆ. ಮೊದ್ಲು ಸರ್ವೆ ಆಗ್ಬೇಕು.
ಸರ್ವೆ ಮಾಡ್ಸೋ ಗಂಟ್ರು ಬರ್ರೋ. ಏನಪ್ಪ ಚೇರ್ಮನ್, ಹಾಲ ಕಿತ್ಕೈಯ ಕಚ್ತಿಯಲ್ಲಪ್ಪ.
ನಿನ್ನ ಹುಟ್ಟಿಲ್ಲ ಅನ್ಸ್ತೀನಿ, ಬಾರೋ.
ಮೀಸೆ ಇರೋ ಗಂಟ್ರು ಬರ್ರೋ, ಚೇರ್ಮನ್ರು ಮೈ ಮುಟ್ರು ಹುಟ್ಟಿಲ್ಲ ಅನ್ನಿಸ್ಬಿಡ್ತೀವಿ.
ಬಾರೋ ಬಾ.
ಸರ್ವೆ ಬೇಕು, ಸರ್ವೆ ಬೇಡ ಅಂದ್ರೆ ಬೇಡ ಅಷ್ಟೇ.
ಏ ನಿಲ್ಲತ್ರ ಪಾಪಿಗಳ, ಹೋಗ್ರ ಆ ಕಡೆ. ಕೆರೆನ ಮಶಾಣ ಮಾಡಿದ್ದಾಯ್ತು, ಈಗ ಊರ್ನ ಮಶಾಣ ಮಾಡಕ್ ಹೊಂಟಿರೇನ್ರು? ಆಕೆ ಕೋಪ ಮಾಡ್ಕೊಂಡು ಹೊಂಟೋಯ್ತಾಳೆ. ಮೊದ್ಲು ಹೋಗಿ ಆಕೆನ ವಾಪಸ್ ಕರ್ಕೊಂಬರ್ರು, ಇಲ್ಲ ಅಂದ್ರೆ ಊರ್ಗೆ ಊರೇ ಕತ್ತರಿಸ್ಕೊಂಡು ಹೋಗ್ತದೆ. ದೈವಗಂಡ ತಪ್ಪಿಸ್ಕೊಳ್ರು.
ಅಪ್ಪ ಗಂಗಜ್ಜ, ಊರಿನ ಹಿರಿತಲೆ ನೀನು, ಅದೇನು ಒಗ್ಗಟ್ಟಿನಂಗೆ ಹೇಳಿಯಲ್ಲ, ರವಷ್ಟು ಬಿಡಿಸಿ ಹೇಳು.
ಹಾ ಹೇಳ್ತೀನಿ ಹೇಳ್ತೀನಿ.
ಎಂದಿನಂತೆಯೇ ನಿನ್ನೆ ಮೀನು ಬೇಟೆಗೆ ಎಂದು ಕೆರೆಯ ದಂಡೆಯಲ್ಲಿ ಕಾವಲು ಕಾದಿದ್ದೆನು. ಸರಿ ಹೊತ್ತು ಇರುಳಲ್ಲಿ ಕೆರೆಯ ಕಾಯುವ ತಾಯಿ, ಸರಿ ಹೊತ್ತು ಇರುಳಲ್ಲಿ ಕೆರೆಯ ಕಾಯುವ ತಾಯಿ, ಭಾಗೀರಥಿಯು ಅಲ್ಲಿ ಬಂದಳು, ಭಾಗೀರಥಿಯು ಅಲ್ಲಿ ಬಂದಳು, ಭಾಗೀರಥಿಯು ಅಲ್ಲಿ ಬಂದಳು, ಭಾಗೀರಥಿಯು ಅಲ್ಲಿ ಬಂದಳು. ಗಂಡನ ಕುಡಿಕೊಂಡು ಶೋಕಾವ ಮಾಡಿಕೊಂಡು ಊರ ಹೊಲವ ದಾಟಿ ಬಂದಾಳ ಗಂಗೆಯು, ಊರ ಹೊಲವ ದಾಟಿ ಬಂದಾಳ ಗಂಗೆಯು. ನಮ್ಮ ಕಾಡಿನ ದೇವರು ಕಾಟಪ್ಪರ.
ತಡೆದಾನು ಅವರನ್ನು, ತಡೆದಾನು ಅವರನ್ನು, ತಡೆದಾನು ಅವರನ್ನು.
ಅಲ್ರಪ್ಪ, ಗಂಗಮ್ಮನೂ ಊರ್ ಬಿಟ್ಟು ಹೋದ್ರೆ ಊರ್ ಉಳಿದೇನ್ರಪ್ಪ? ಮಕ್ಕಳು ಮರಿಗಳು ಉಳಿದಾವ, ಜೀವಿಗಳು ಉಳಿದಾವ? ಯೋಚನೆ ಮಾಡ್ರಿ. ನೀರಿಲ್ದೆ ಭೂಮಿ ಎಷ್ಟಿದ್ರೇನು, ಹೆಣಕ್ಕ ಸಿಂಗಾರ ಮಾಡ್ದಂಗೆ.
ಗಂಗಜ್ಜ, ನಿಂಗೆಲ್ಲೋ ಅರಳು ಮರಳಾಗಿರ್ಬೇಕು, ಕೆಟ್ಟ ಕನ್ಸ್ ಬಿದ್ದಿರ್ಬೇಕ, ಸುಮ್ಕಿರು.
ಗೌಡಪ್ಪ, ನೀನು ಗೆಜ್ಜಿಕಾಯಿ ಅಂತಿದ್ದಿ, ನಿನಗೇನಯ್ಯ ಗೊತ್ತು ಈ ಊರ್ ಸಮಾಚಾರ? ನಾವು ಚಿಕ್ಕವರಿದ್ದಾಗ ಗಂಗೆ ಪೂಜೆ ಮಾಡಿ ತೆಪ್ಪ ಬಿಡ್ತಿದ್ರು. ಆ ರಾತ್ರಿ ಪೂರ ಜ್ಯೋತಿಮ್ಮವರು ಕೆರೆಯಾಗ ಹೊಳೆಯಾಡೋದನ್ನ ಇದೇ ಕಣ್ಣ ಕಂಡೀನಿ. ಅದ್ ಸುಳ್ಳಂತೀಯೇನು?
ಕೆರೆ ತಾನಾಗೆ ಹೂತೋದ್ರೆ ನಾನೇನ್ ಮಾಡಕ್ಕಾಗ್ತದೆ?
ಹೌದಪ್ಪ, ಹಂಗಂತ ಕೆರೆ ತನಗ್ತಾನೆ ತೂತ್ ಕಿತ್ಬಿಟ್ಲಾ? ಅಲ್ಲ, ಒಂದಿನ ರಾತ್ರಿ ಮಾಮೇರಿ ಮಳೆ ಬಂದು ಕೆರೆ ತುಂಬಿತ್ತು. ಎಲ್ಲಿ ಕೆರೆ ನೀರು ತಮ್ಮ ಜಮೀನ್ಗೆ ನುಗ್ತದ ಅಂತ ಗೊಂತಿ ಗೊಬ್ಬರ ಹಾಕೊಂಡೋರು ಯಾರಂತ ನನ್ ಕಂಡೀನಿ ಕಣೋ.
ಗಂಗಜ್ಜ, ಆಗಿದ್ದು ಆಗೋತು. ಕಾಲ ಒಂದೇ ತರ ಇರಲ್ಲ. ಕೆರೆ ಹಾಳು ಬಿದ್ಮೇಲೆ ಬಾವಿಗಳು ಬತ್ತೋಗವ, ಬೋರುಗಳಲ್ಲಿ ನೀರು ಪಾತಾಳಕ್ಕೋಗವ. ಕಳೆದ ಬ್ಯಾಸಿಗೆನಾಗೆ ಕುಡಿಯೋಕ್ಕೂ ನೀರಿಲ್ದೆ ಸುತ್ತಮುತ್ತಲಿನ ಊರಿನ ಜನರು ಕಷ್ಟಪಟ್ಟದ್ದು ಹೇಳಕ್ಕಾಗದ್ದು.
ಅಪ್ಪ ಗಂಗಜ್ಜ, ನಮಗೆ ನಮ್ಮ ಕೆರೆ ಉಳಿಬೇಕು. ನೀರಿಲ್ದೆ ಹೋದ್ರೆ ಗಂಡಸರಿಗಿಂತ ಹೆಂಗಸರಿಗೆ ಕಷ್ಟ. ಅಪ್ಪ ಚೇರ್ಮನ್ ಅಪ್ಪ, ನಿಮ್ ಕೆಲ್ಸಕ್ಕೆ ನಾವು ಸಹಾಯ ಮಾಡ್ತೀವಿ.
ರೀ ಗೌಡ್ರೆ, ರವಷ್ಟು ಕಿವಿ ಕೊಡ್ರಿ ಇಲ್ಲಿ. ಊರೆಲ್ಲ ಒಂದಾಗವ್ರೆ, ನಾವು ಬಿಂಕ ಮಾಡಿ ಬಣ್ಣ ಕೆಡಿಸ್ಕೊಳ್ಳೋದ್ ಬೇಡ. ನಾವು ನಿಮ್ ಜೊತೆ ಇದೀವಿ ಅನ್ರಿ. ಎಲ್ಲರಿಗೂ ಆಗದ್ದು ನಮಿಗೂ ಆಯ್ತದೆ. ಇಲ್ಲ ಅಂದ್ರ ಮುಂದಿನ ಎಲೆಕ್ಷನ್ನಾಗ ನಿಮಗ ತೊಂದ್ರೆ. ಏನ್ ಮಾಡ್ತೀರಾ ಯೋಚನೆ ಮಾಡಿ ನೋಡ್ರಿ.
ಹಾ ಸರಿ ಸರಿ. ಹಾ ಕೇಳಿ ಇಲ್ಲಿ, ಕಾಪಾಟ್ರಾಯ ಗುಡಿನ ನಾನೇ ಕಟ್ಸ್ಕೊಡ್ತೀನಿ.
ಗೌಡ್ರಿಗೆ ಗೌಡ್ರಿಗೆ.
ಹಾ
ಹಂಗಾದ್ರೆ ನನ್ ಕಾಂಟ್ರಾಕ್ಟ್ ಮಣ್ಣಾಗೋಯ್ತಲ್ಲ.
ಕಾಪಟ್ರಾಯ ಗುಡಿನ ನೀನೇ ಕಟ್ಸ್ಕೊಳ್ಳಂತೆ ಬಿಡಪ್ಪ.
ನಂಗೆ ನಂಬಿಕೆ ಇತ್ತು, ಈ ಕೆರೆ ಈ ಮಣ್ಣಾಗ ಬೆಳೆದಿದ್ದ ಅನ್ನ ತಿಂದಿದ್ದು, ಈ ಕೆರೆಯಾಗಿನ ನೀರ್ ಕುಡ್ದಿದ್ದು ಹುಸಿ ಹೋಗಲ್ಲ ಅಂತ. ನಂಗೆ ಈಗ ಭಾಳ ಸಂತೋಷ ಆತ್ಕಂಡ್ರಪ್ಪ.
ಹಾ ಸರಿ ಸರಿ, ಎಲ್ರು ಬೆಳಗಿನ ಜಾವ ಎಲ್ರು ಕೆರೆ ತವ ಸೇರೋಣ. ಈಗ ಎಲ್ರು ಹೊರಡಿ.
ಬರ್ತೀವಿ ಗೌಡ್ರೆ.
ಹಾ ಹಾ ಎಲ್ರು ಇದ್ದೀರಾ? ಬೇಗ ಬನ್ನಿ ಬನ್ನಿ ಬನ್ನಿ, ಬೇಗ ಕೆಲಸ ಶುರು ಮಾಡ್ರಿ.
ಕೆರೆಯೊಂದಿರಬೇಕೋ ತಮ್ಮ, ಕೆರೆಯೊಂದಿರಬೇಕೋ, ಕೆರೆಯೊಂದಿರಬೇಕೋ ತಮ್ಮ, ಕೆರೆಯೊಂದಿರಬೇಕೋ. ಊರೂರಿಗೂ ಒಂದು ಪ್ರತಿ ಊರಿನ ಮುಂದು, ಊರೂರಿಗೂ ಒಂದು ಪ್ರತಿ ಊರಿನ ಮುಂದು ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು, ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು. ತಗ್ಗು ಇದ್ದಲ್ಲಿ ನೀರು ನುಗ್ಗಿ ಬರ್ತಾವೋ, ನೀರು ಸುಗ್ಗಿ ತರ್ತಾವೋ. ತಗ್ಗು ಇದ್ದಲ್ಲಿ ನೀರು ನುಗ್ಗಿ ಬರ್ತಾವೋ, ನೀರು ಸುಗ್ಗಿ ತರ್ತಾವೋ. ನುಗ್ಗಿ ಬರಲಿ ಎಂದು ಸುಗ್ಗಿ ತರಲಿ ಎಂದು, ನುಗ್ಗಿ ಬರಲಿ ಎಂದು ಸುಗ್ಗಿ ತರಲಿ ಎಂದು. ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು, ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು, ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು, ಕೆರೆಯೊಂದಿರಬೇಕು ತಮ್ಮ, ಕೆರೆಯೊಂದಿರಬೇಕು. ಬಾಗಿನ ಕೊಡುತ್ತೀವಿ ಬಾರಮ್ಮ ಭಾಗೀರಥಿ, ಭಾಷೆಯ ಕೊಡುತ್ತೀವಿ ಬಾರಮ್ಮ ಭಾಗೀರಥಿ, ಬಳೆಯನ್ನ ಕೊಡುತ್ತೀವಿ ಬಾರಮ್ಮ ಭಾಗೀರಥಿ, ನಮ್ಮೂರ ಕೆರೆಗೆ ಬಾರಮ್ಮ ಭಾಗೀರಥಿ, ನಮ್ಮೂರ ಕೆರೆಗೆ ಬಾರಮ್ಮ ಭಾಗೀರಥಿ.
ನನ್ನ ಹೆಸರು ಸೌಜನ್ಯ. ನಾನು ಭಾಗವಹಿಸಿದ ಪಾತ್ರ
ಭಾಗವಹಿಸಿದ ಪಾತ್ರ ಮಹಿಳೆ.
ನನ್ನ ಹೆಸರು ದೇವಿಕಾ. ನಾನು ಭಾಗವಹಿಸಿದ ಪಾತ್ರ ಹೆಂಗಸು.
ನನ್ನ ಹೆಸರು ಬೃಂದ. ನಾನು ಭಾಗವಹಿಸಿದ ಪಾತ್ರದ ಹೆಸರು ಚೇರ್ಮನ್.
ನನ್ನ ಹೆಸರು ವಿನಂತಿ. ನಾನು ಭಾಗವಹಿಸಿದ ಪಾತ್ರ ಯುವಕ.
ನನ್ನ ಹೆಸರು ಆಶಾ. ನಾನು ಭಾಗವಹಿಸಿದ ಪಾತ್ರ ಯುವಕ.
ನನ್ನ ಹೆಸರು ರಂಜನಿ. ನಾನು ಭಾಗವಹಿಸಿದ ಪಾತ್ರ ಗಂಗೆ.
ನನ್ನ ಹೆಸರು ವಿದ್ಯಾ. ನಾನು ಭಾಗವಹಿಸಿದ ಪಾತ್ರ ಕಾಪಟ್ರಾಯ.
ನನ್ನ ಹೆಸರು ಇಂಚರ ಕೇವಿ. ನಾನು ಭಾಗವಹಿಸಿದ ಪಾತ್ರ ಭಾಗೀರಥಿ.
ನನ್ನ ಹೆಸರು ಸವಿತಾ. ನಾನು ಭಾಗವಹಿಸಿದ ಪಾತ್ರ ಮಾದೇವ.
ನನ್ನ ಹೆಸರು ಅಮೂಲ್ಯ. ನಾನು ಭಾಗವಹಿಸಿದ ಪಾತ್ರ ಮಲ್ಲನಗೌಡ.
ನನ್ನ ಹೆಸರು ದೀಕ್ಷಾ. ನಾನು ಭಾಗವಹಿಸಿದ ಪಾತ್ರ ಯುವಕ.
ನನ್ನ ಹೆಸರು ಸೃಷ್ಟಿ. ನಾನು ಭಾಗವಹಿಸಿದ ಪಾತ್ರ ಯುವಕ.
ನನ್ನ ಹೆಸರು ಇಂಚರ. ನಾನು ಭಾಗವಹಿಸಿದ ಪಾತ್ರ ಕಾಂಟ್ರಾಕ್ಟರ್.
ನನ್ನ ಹೆಸರು ಐಶ್ವರ್ಯ. ನಾನು ಭಾಗವಹಿಸಿದ ಪಾತ್ರ ಮಹಿಳೆ.
ನನ್ನ ಹೆಸರು ಹರ್ಷಿಣಿ. ನಾನು ಭಾಗವಹಿಸಿದ ಪಾತ್ರ ಗಂಗಜ್ಜ.
ನನ್ನ ಹೆಸರು ಚೈತ್ರ, ನಾನು ಭಾಗವಹಿಸಿದ ಪಾತ್ರ ಊರಿನ ಮಹಿಳೆ.
ನನ್ನ ಹೆಸರು ನಿವೇದಿತಾ, ನಾನು ಭಾಗವಹಿಸಿದ ಪಾತ್ರ ಊರಿನ ಮಹಿಳೆ.
ನನ್ನ ಹೆಸರು ಸಂಚನಾ, ನಾನು ಭಾಗವಹಿಸಿದ ಪಾತ್ರ ಡಂಗೂರ ಸಾರೋರು.
ನಾಟಕನ ಹಿನ್ನೆಲೆಯಲ್ಲಿ ಸುಮಾರಷ್ಟು ಜನ ಕೆಲಸ ಮಾಡಿದ್ದಾರೆ. ನಮಗೆ ಪ್ರಸಾದನದಲ್ಲಿ ಕೆಲಸ ಮಾಡಿದವರು ಶ್ರುತಿ, ಹಾಗೆ ಸಂಗೀತ ನಿರ್ವಹಣೆ ವರುಣ್, ಹಾಗೆ ಬೆಳಕು ನಿರ್ವಹಣೆ ಹರಿಗೆ ಗೋಪಾಲ್ ಸ್ವಾಮಿ ಸರ್.
ಈ ನಾಟಕವನ್ನು ನಿರ್ದೇಶನ ಮಾಡಿದವರು ಮಾನಸ ಸಂತೋಷ್ ಅವರು, ಶಿವಮೊಗ್ಗದ ಹೆಮ್ಮೆಯ ಕಲಾವಿದೆ, ಮಹಿಳಾ ನಿರ್ದೇಶಕರು, ಶಿವಮೊಗ್ಗದಲ್ಲಿ ಬಹಳ ಅಪರೂಪ. ಮಹಾನಗರ ಪಾಲಿಕೆ ರಂಗಾಯಣ ಕಲಾವಿದರ ಒಕ್ಕೂಟ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೇವೆ.
ಹಾಗೆ ಅಲ್ಲಿನ ಸ್ಟಾಫ್ ಬಂದಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ಸರ್ ಬನ್ನಿ ಮೇಲೆ.
ಈಗ ಗ್ರೂಪ್ ಅಂತನ ಪತ್ತೆದಾರಿ ಈ ತಂಡದವರು ತಯಾರಿಯನ್ನು ಮಾಡ್ಕೋಬೇಕು. ಇನ್ನು 5 ನಿಮಿಷದಲ್ಲಿ ಈ ವೇದಿಕೆ ಸಂಪೂರ್ಣ ಕ್ಲಿಯರ್ ಆಗುತ್ತೆ. 15ನೇ ಹಾಗೆ ಕಾಲೇಜಿನ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಎಲ್ಲರೂ ಸಹ ಈ ನಾಟಕವನ್ನು ನೋಡಬೇಕು ಅಂತ ಕೋರ್ತಾ ಇದ್ದೇನೆ. 10 ನಿಮಿಷಕ್ಕೆ ನಾಟಕ ಆರಂಭ ಆಗುತ್ತೆ. ಅದಕ್ಕೂ ಕುವೆಂಪು ರಂಗಮಂದಿರದಲ್ಲಿ ಪ್ರದರ್ಶನ ಕಾಣ್ತಾ ಇದೆ.